Hello everyone, welcome back to my YouTube channel. ಇವತ್ತಿನ ವ್ಲಾಗ್ ಬಂದು ನಾವು ದೊಡ್ಡಮ್ಮನ ಮನೆಗೆ ಹೋಗ್ತಾ ಇದ್ದೀವಿ, ಅಂದರೆ ನಮ್ಮ ದೊಡ್ಡತ್ತೆ ಮನೆಗೆ. ಸೊ ಬನ್ನಿ ನೋಡೋಣ. ದೊಡ್ಡತ್ತೆ ಅಂದರೆ ನಮ್ಮ ಅತ್ತೆ ಅವರ ಅಕ್ಕ ಅವರು. ಸೊ ನಾನು ಅವ್ರನ್ನ ದೊಡ್ಡಮ್ಮ ಅಂದರೆ ಅಮ್ಮ ಅಂತಲೇ ಕರಿತೀನಿ. ಆ್ಯಕ್ಚುಲಿ ನಮ್ಮ ನಾದಿನಿ ಅವರಿಗೆ ಬೇಬಿ ಬಾಯ್ ಆಗಿತ್ತು, ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ ಎಲ್ಲರೂ.
ಏನ್ ಬೇಕು ಪಾಪ?
ನೀವು ಒಂಬತ್ತು ಹತ್ತದ್ರ ಬಡ್ಡಿಗೆ ಇಲ್ಲ ನಿದ್ದೆ ಹೋತ್ ಕೇಳಿದೆ ನಗ್ತಾನೆ ಗುರುನ್ ಮಗ.
ಅವನೆಲ್ಲಿ ಪಪ್ಪ?
ಅದು ಮಕ್ಕಳಲ್ಲ
ಇಲ್ಲಿ ನೋಡಿ, ಇಲ್ಲಿ ಬೇಬಿ,
ಅಕ್ಕ ನೋಡು.
ನಿದ್ದೆ ಹತ್ತದಂದ್ರೆ ರಾತ್ರಿ ಹೇಳ್ತಾನೆ.
ಬೇಬಿ
ಅದು ಯಾರು ಬಿಡ್ಸಕ್ಕಾಗಲ್ಲ, ಔಷಧಿ ಹಾಕ್ಬಾರ್ದು, ಯಾವ ಔಷಧಿ ಬೇಡ ಅಂತ.
ಇಲ್ಲಿ ನೋಡಿ ಪಪ್ಪ, ಇಲ್ಲಿ ನೋಡಿ, ಇಲ್ಲಿ ಮುದ್ದು ಕೊಡ್ತೀನಿ.
ಏನಯ್ಯೋ ಐದು ತಿಂಗಳ ಮಾಡ.
ನಿದ್ದೆ ಬರ್ತಾ ಇದೆ.
ನಂಬಡ ನೋಡಿ ನಂಬಡ ಅಂತ ಅವನು
ಅವರಪ್ಪ ಬಳಗ ಬಾಯಿದ ಅವರಪ್ಪ.
ಶಾಣ ತಾತಂದಾಗ್ಲವ ನೀ ಅಂತ ಸಾಪಾಗಲಿ ಸಾಪಾಗಲಿ.
ಆಗ್ಲೇ ಓ ಇವ ಸಾಪಾಗ್ಲಿ ನೋಡು.
ಮತ್ ನೀವೇ ಅಲ್ಲ ಹಿಂಗಂತ ಕರ್ಕೊಂಡಿರೋದು, ಈಗ ಎಲ್ಲಿಂದ ಬರ್ತಾಳೆ? ನನಗ್ ಬೇಕೀಗ ಒಂದ್ ಟೆನ್ ಸೆಕೆಂಡ್ ಅಷ್ಟೇ.
ರುಬ್ಬು ರುಬ್ಬು.
ಇದು ನಮ್ಮ ದೊಡ್ಡತ್ತೆ ಮನೆ, ಇವರು ನಮ್ಮ ದೊಡ್ಡಪ್ಪಾಜಿ, ದೊಡ್ಡ ಮಾಮ ಅವರು.
ಯಾವ್ದು ಅಲ್ಲಿ ಮಣನಂಗಾಗ್ಯದ, ಅದು ಜಡ್ಡು ಅದು ಯಾವ ಪಿಸ್ತೂಲ್ ಆಗ್ಯದ ಅಲ್ಲಿ ಹಂಗ ಆತದ ನಡಿಯ ನೀನ ಬಿಡವ್ವ, ಯಾರಿಗ್ ಗೊತ್ತು ಅಂದ್ರಲ್ಲ.
ಬಾಮ್ಮ. ಮರದಲ್ಲಿ ಸೀಬಿಕಾಯಿ ಇದೆನಾ ಅಂತ ನೋಡಿದ್ವಿ, ಬಟ್ ಅದ್ರಲ್ಲಿ ಒಂದೂ ಇರಲಿಲ್ಲ. ಸೊ ಬಂದ್ವಿ ಮನೆ ಒಳಗಡೆ. ಇವರಿಬ್ರು ನೋಡಿ ಹೇಗೆ ಮಾತಾಡ್ತಾ ಇದ್ದಾರೆ.
ಬಿತ್ತ.
ಇವರು ನಮ್ಮ ದೊಡ್ಡ ಮಾವ. ಎಲ್ಲ ನಮಸ್ತೆ ಮಾಡಿ ಅವರಿಗೆ. ನಮ್ಮ ಅತ್ತೆ ಮನೆ ಟೆಂಪಲ್ ನೋಡೋಣ. ನಾವು ಬಂದ ತಕ್ಷಣ ದೇವ್ರ ಮನೆಗೆ ಹೋಗ್ತೀವಿ.
ದೇವ್ರ ದೀಪ ಹಚ್ತಾ ಇದ್ದಾರೆ.
ದೇವ್ರ ಮನೆ ನೋಡೋದಕ್ಕೇ ತುಂಬ ಖುಷಿ ಆಗುತ್ತೆ. ಅಷ್ಟು ಚೆನ್ನಾಗಿ ಪೂಜೆ ಮಾಡ್ತಾರೆ. ಮತ್ತು ಎಲ್ಲ ಥರ ದೇವ್ರು ಕೂಡ ಆ ದೇವ್ರ ಮನೇಲಿದೆ. ಸೊ ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ ನೋಡಿ. ಲಕ್ಷ್ಮಿ ಹೇಗೆ ಫಳಫಳ ಅಂತ ಹೊಳಿತಾ ಇದೆ. ಸೊ ಅಲ್ಲಿಂದನೇ ಎಲ್ಲರೂ ಕೈ ಮುಗಿರಿ.
ಪೂಜೆ ಮಾಡ್ತಿದ್ದಾರೆ.
ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ ಇವರು.
ಊಟ ಮಾಡ್ಕೊಂಡು ಹೋಗಿಲ್ಲ, ಊಟ ಮಾಡು. ನಿಮ್ಮ ಅತ್ತೆ ನಾಷ್ಟ ಮಾಡಿ ಚಾ.
ಇದು ಅಡುಗೆ ಮನೆ.
ಅಡಿಗೆ ಮನೆ ಮಾಡ್ತಾಳ ನೋಡು ಸಸಿ. ಊಟ ಮಾಡಮ್ಮ ನೀನು. ಯಾವ ಚಿಕನ್ ಯವ್ವ, ನನ್ಗೆ ಅತ್ತಿ ಬಂದಿ ನಾನು ಕೇಳ್ಬೇಕು
ಸ್ಟಾಪ್.
ಯಾಕಂದ್ರೆ
ಇದು ಸ್ಟೋರ್
ಏನ್ ಮಾಡಿಬಿಡ್ತಿ, ಏನ್ ಅನ್ಕೋತಿ ಯವ್ವ ಮಂದಿ.
ಇಲ್ಲ, ಚಂದ ಐತಿ.
ಚಂದಿಲ್ಲವ ಯವ್ವ, ಏನ್ ಮಾಡ್ಲವ್ವ, ತುರುಕಿ ಆಗ್ಬಿಡ್ತೀನಿ. ಊಟ ಮಾಡ್ರಿ. ಚಪಾತಿ ತರ್ತೀನಿ.
ಬೆ ಇಲ್ಲ, ಊಟ ಮಾಡಿ ಬಂದೆ.
ಚಿಕನ್
ಸ್ಪೆಷಲ್ ಚಿಕನ್
ಯವ್ವ, ನೀನ್ ಫೇಶಿಯಲ್ ಮಾಡ್ತೀನಿ, ಸಪ್ಪಗ ಇರು.
ಸ್ಪೆಷಲ್.
ಯಾವ್ದಮ್ಮ?
ಎಸ್, ಫೈನಲಿ ಊಟ ಮಾಡ್ತಾ ಇದ್ದೀವಿ. ಅದರಲ್ಲೂ ನಮ್ಮ ಅತ್ತೆ ಮಾಡಿರೋ ಊಟ ಅಂದರೆ ಸೂಪರ್ ಆಗಿರುತ್ತೆ, ಫುಲ್ ಸ್ಪೈಸಿ ಸ್ಪೈಸಿ.
ಯಾವ್ದೋ
ಈಗ ಬರ್ತಾನೆ ಟ್ವೆಂಟಿ ನೈನಿಗೆ ಒನ್ ವೀಕ್
ಚಂತನನು ಬರಕತ್ತನಂತ. ಮೂರನೇ ಮಗ ಹುಟ್ಟಿದ್ಮ್ಯಾಲ ಇಲ್ತಾನ ಆರಾಮಿದೆಪ್ಪ, ಆರಾಮಿನತ್ತೆ, ಆಯ್ತು ಅಷ್ಟೇ.
ಅಷ್ಟೇ ಮಾಡ್ತೇವೆ, ಜಾಸ್ತಿ ಆಡಲ್ಲ.
ಹ್ಮ್ ಇವತ್ತ ಎದ್ರ ಮಾರಿ.
ಎಸ್, ತುಂಬ ದಿನ ಆದಮೇಲೆ ಅಣ್ಣ ತಂಗಿ ಫೋಟೋಸ್ ತಗೋತಾ ಇದ್ದಾರೆ. ಸೊ ಚೆನ್ನಾಗಿದೆ ಅಲ್ಲ. ನಾವು ಅಲ್ಲಿಂದ ಊಟ ಮಾಡಿ ಬೇಗನೆ ಹೊರಟ್ವಿ. ಈ ವಿಡಿಯೋ ಮಿನಿ ವ್ಲಾಗ್ ಆಗಿರುತ್ತೆ ನಮ್ಮ ಅತ್ತೆ ಮನೆದು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.